ಬೆಳಿಗ್ಗೆ ಹತ್ತು ಗಂಟೆಗೆ ಎಪ್ಪತ್ತು ವರ್ಷದ ಮಹಾದೇವಿ ಅವರು ಎರಡು ಚಪಾತಿ ಮತ್ತು ಚಹಾ ತೆಗೆದುಕೊಂಡು ಬಂದು ಆಗಷ್ಟೇ ಮಂಚದ ಮೇಲೆ ಕುಳಿತಿದ್ದರು. ಪಕ್ಕದ ಮನೆಯವರು ಬಂದು, ಮಹಾದೇವಿ ಅಕ್ಕ, ಈಗ ನಿನ್ನ ಆರೋಗ್ಯ ಹೇಗಿದೆ ಎಂದು ಕೇಳಿದರು. ಮಹಾದೇವಿ ಹೇಳಿದರು, ಆರೋಗ್ಯದ ಬಗ್ಗೆ ಏನು ಕೇಳುತ್ತೀರಾ ಅಕ್ಕ, ಈಗಿನ ವಯಸ್ಸೇ ಅಂಥದ್ದು. ಎಲ್ಲಿಯವರೆಗೆ ಬದುಕಿರುತ್ತೇವೋ ಅಲ್ಲಿಯವರೆಗೆ ಅನಾರೋಗ್ಯ ನೆರಳಿನಂತೆ ಜೊತೆಗೇ ಇರುತ್ತದೆ. ಆದರೆ ಮಹಾದೇವಿ, ನೀವು ನಗರದಲ್ಲಿರುವ ನಿಮ್ಮ ಮಗ ಸೊಸೆಯ ಬಳಿಗೆ ಏಕೆ ಹೋಗುತ್ತಿಲ್ಲ? ತುಂಬಿರುವ ಕುಟುಂಬ ಬಿಟ್ಟು ಇಲ್ಲಿ ಒಬ್ಬರೇ ಇರುವುದರಿಂದ ಏನು ನೆಮ್ಮದಿ ಸಿಗುತ್ತದೆ? ನಿನ್ನ ಮಗ ಅಂತೂ ಆಫೀಸರ್ ಇದ್ದಾನೆ, ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಅಯ್ಯೋ ಅಕ್ಕ, ನನಗೆ ಇಲ್ಲಿ ಏನು ಕಷ್ಟ? ಬೆಳಿಗ್ಗೆ ನಾಲ್ಕು ಚಪಾತಿ ಮಾಡಿಕೊಂಡರೆ ಪೂರ್ತಿ ದಿನ ಆರಾಮಾಗಿ ಕಳೆಯುತ್ತದೆ. ಯಾವುದೇ ತಲೆಬಿಸಿ ಇಲ್ಲ, ಏನೂ ತೊಂದರೆ ಇಲ್ಲ. ನನಗಿರುವ ಒಂದೇ ತೊಂದರೆ ಎಂದರೆ ಬೆಳಿಗ್ಗೆಯಿಂದ ಸಂಜೆಯವರೆಗೂ ಕುಳಿತು ಸಮಯ ಕಳೆಯುವುದೇ ಕಷ್ಟ. ಕುಳಿತು ಕುಳಿತು ಸುಸ್ತಾದಾಗ ಕೆಲವೊಮ್ಮೆ ಮಲಗುತ್ತೇನೆ. ದಿನಪೂರ್ತಿ ಇದೇ ಕೆಲಸ. ನಂತರ ಪಕ್ಕದ ಮನೆಯವರು ಮಹಾದೇವಿ ಅವರಿಗೆ ಸಹಾನುಭೂತಿ ವ್ಯಕ್ತಪಡಿಸುತ್ತಾ ಅವರ ಪಕ್ಕದಲ್ಲಿ ಮಂಚದ ಮೇಲೆ ಕುಳಿತುಕೊಳ್ಳುತ್ತಾ ಹೇಳಿದರು, ಮಹಾದೇವಿ, ಜೀವನದ ಬಹುದೊಡ್ಡ ಸಮಸ್ಯೆ ಇದೇ ನೋಡು. ಯೌವನದಲ್ಲಿ ಇರುವಾಗ ಎಷ್ಟು ಕೆಲಸ ಇರುತ್ತದೆಂದರೆ ಸಮಯವೇ ಇರುವುದಿಲ್ಲ ಮತ್ತು ಈಗ ವೃದ್ಧಾಪ್ಯದಲ್ಲಿ ಕೆಲಸ ಏನೂ ಇರುವುದಿಲ್ಲ, ಬೇಕಾದಷ್ಟು ಸಮಯ ಇರುತ್ತದೆ. ನಾವು ಸಮಯ ಕಳೆಯಲು ಕಷ್ಟಪಡಬೇಕು. ಮಗ ಸೊಸೆ ತಮ್ಮದೇ ಜಗತ್ತಿನಲ್ಲಿ ಕಳೆದು ಹೋಗುತ್ತಾರೆ. ಆದರೆ ವೃದ್ಧ ಅಪ್ಪ ಅಮ್ಮ ಕುಳಿತು ಕುಳಿತು ಸಾವಿಗಾಗಿ ಎದುರು ನೋಡುತ್ತಿರಬೇಕು. ಅದರಲ್ಲಿ ಒಬ್ಬರ ಜೀವ ದೇವರಿಗೆ ಇಷ್ಟವಾದರೆ ಇನ್ನೊಬ್ಬರ ಜೀವನ ನರಕಕ್ಕೆ ಸಮಾನವಾಗಿರುತ್ತದೆ. ಈಗ ನೋಡು, ರಾಮನಾಥಣ್ಣ ಹೋದ ಮೇಲೆ ನಿಮ್ಮ ಮುಖದಲ್ಲಿನ ನಗು ಮಾಯವಾಗಿದೆ. ಹೆಚ್ಚು ದಿನ ಬೇಡ, ಸ್ವಲ್ಪ ದಿನದ ಮಟ್ಟಿಗೆಯಾದರೂ ನಗರಕ್ಕೆ ಹೋಗಿ ನಿಮ್ಮ ಮಗ ಸೊಸೆಯ ಜೊತೆ ಇದ್ದು ಬನ್ನಿ, ನಿಮಗೂ ಬದಲಾವಣೆ ಸಿಗುತ್ತದೆ. ಹೌದು ಅಕ್ಕ, ನಾನು ಇದನ್ನೇ ಯೋಚನೆ ಮಾಡಿದ್ದೆ. ನಿನ್ನೆ ಅನಂತ್ ಫೋನ್ ಮಾಡಿದ್ದ. ಅವನು ಮುಂದಿನ ವಾರ ಬರುತ್ತಾನಂತೆ. ಅವನು ಬಂದಾಗ ಅವನಿಗೆ ಹೇಳುತ್ತೇನೆ, ನನ್ನನ್ನು ನಿನ್ನ ಜೊತೆ ಕರೆದುಕೊಂಡು ಹೋಗು ಎಂದು. ನಾಲ್ಕು ದಿನದ ನಂತರ ಅನಂತ್ ಊರಿಗೆ ಬಂದನು. ಮಗನನ್ನು ನೋಡಿದ ಮಹಾದೇವಿ ತುಂಬ ಸಂತೋಷಪಟ್ಟರು. ತಕ್ಷಣವೇ ಅವನಿಗೆ ಇಷ್ಟವಾದ ಅಡುಗೆ ಮಾಡಲು ಶುರು ಮಾಡಿದರು. ಮಗ ಮನೆಗೆ ಬಂದಿರುವ ಖುಷಿಯಲ್ಲಿ ವೃದ್ಧ ಅಮ್ಮ ತನ್ನ ಅನಾರೋಗ್ಯ, ದುರ್ಬಲತೆ ಎಲ್ಲ ಮರೆತು ಬಿಟ್ಟರು. ಮಗನಿಗೆ ಇಷ್ಟವಾದ ಪೂರಿ ಬಾಜಿ ಮಾಡಲು ತೊಡಗಿದರು. ಅಮ್ಮ ಬಾಜಿ ಮಾಡುವಾಗ ಕಣ್ಣು ಸರಿಯಾಗಿ ಕಾಣದ ಕಾರಣದಿಂದ ಎಷ್ಟು ನೀರು ಹಾಕಿದರೆಂದು ಗೊತ್ತಾಗಲಿಲ್ಲ. ಪೂರಿ ಮಾಡಲು ಹೋದರೆ ಕೆಲವೊಂದು ದಪ್ಪ, ಕೆಲವೊಂದು ತೆಳ್ಳಗೆ. ಹಾಗೆ ನಡುಗುವ ಕೈಗಳಿಂದ ಎಣ್ಣೆಯಲ್ಲಿ ಕರಿಯಲು ಹೋದರೆ ಎಣ್ಣೆ ಕೈ ಮೇಲೆ ಬಿದ್ದು ಕೈ ಉರಿಯಲು ಶುರುವಾಯಿತು. ಅನಂತ್ ತಣ್ಣನೆಯ ನೀರು ಹಾಕಿ ಅಮ್ಮನ ಕೈಗಳ ಉರಿ ಶಮನಗೊಳಿಸಿದ. ಅಮ್ಮ ತನ್ನಿಂದ ತಪ್ಪಾಯಿತು ಎನ್ನುವಂತೆ ಹಿಂಜರಿಕೆಯಿಂದ ಹೇಳಿದರು, ಏನು ಮಾಡುವುದು ಮಗ, ವೃದ್ಧಾಪ್ಯದಲ್ಲಿ ಕೈಕಾಲುಗಳು ಸರಿಯಾಗಿ ಕೆಲಸ ಮಾಡುವುದಿಲ್ಲ. ಈಗೀಗ ಕಣ್ಣು ಕೂಡ ಸರಿಯಾಗಿ ಕಾಣಿಸುವುದಿಲ್ಲ. ನನಗಾಗಿ ಎರಡು ಚಪಾತಿಯನ್ನು ಹಾಗೋ ಹೀಗೋ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದೇನೆ. ಆದರೆ ನಿನಗೆ ಇಷ್ಟವಾದ ಅಡುಗೆ ನನ್ನಿಂದ ಮಾಡಲಾಗಲಿಲ್ಲ. ಅನಂತ್ ಹೇಳಿದನು, ಏನಮ್ಮ, ಅಡುಗೆ ತುಂಬ ಚೆನ್ನಾಗಿ ಮಾಡಿದ್ದೀರಿ. ಎಷ್ಟೋ ಸಮಯದ ನಂತರ ನಿಮ್ಮ ಕೈಯಿಂದ ಮಾಡಿದ ಪೂರಿ ಬಾಜಿ ತಿಂದು ತುಂಬ ಸಂತೋಷವಾಯಿತು. ಅಮ್ಮನ ಮನಸ್ಸಿಗೆ ಸಂತೋಷ ಉಂಟು ಮಾಡಲು ಅವನು ಹೀಗೆ ಹೇಳಿ ಅರ್ಧ ಹೊಟ್ಟೆ ತುಂಬಿಸಿಕೊಂಡು ಮೇಲೆದ್ದನು. ಅವನು ಒಂದು ನಿರ್ಧಾರ ಮಾಡಿದನು. ನನ್ನ ವೃದ್ಧ ಅಮ್ಮನನ್ನು ಇಂತಹ ಪರಿಸ್ಥಿತಿಯಲ್ಲಿ ಒಬ್ಬರನ್ನೇ ಬಿಟ್ಟು ಹೋಗುವುದಿಲ್ಲ.
ಹೀಗೆ ಯೋಚಿಸಿ ಅಮ್ಮನನ್ನು ತಮ್ಮ ಜೊತೆ ಬರುವಂತೆ ಕೇಳಿಕೊಂಡನು. ಇದಕ್ಕೆ ಅಮ್ಮನಿಗೆ ಇಲ್ಲ ಎಂದು ಹೇಳಲಾಗಲಿಲ್ಲ. ಮರುದಿನ ಮಹಾದೇವಿಯವರು ಊರಿನ ಜನರಿಗೆ ವಿದಾಯ ಹೇಳುತ್ತಾ ತುಂಬ ಆಸೆಯಿಂದ ಮಗನ ಜೊತೆ ನಗರಕ್ಕೆ ಬಂದರು. ಮಗ, ಸೊಸೆ, ಮೊಮ್ಮಗ, ಮೊಮ್ಮಗಳ ಜೊತೆ ವೃದ್ಧಾಪ್ಯ ಜೀವನವನ್ನು ಸುಖವಾಗಿ ಕಳೆಯಬಹುದೆಂದು ಯೋಚಿಸಿ ಮಹಾದೇವಿಯವರು ತಮ್ಮನ್ನು ಅದೃಷ್ಟವಂತೆ ಎಂದುಕೊಂಡರು. ಆದರೆ ಮಹಾದೇವಿ ಮಗನ ಮನೆಗೆ ಬಂದಾಗ ಅವರಿಗೆ ಇದು ಬೇಗನೆ ಗಮನಕ್ಕೆ ಬಂದಿತ್ತು, ನಗರಕ್ಕೆ ಬಂದು ತುಂಬ ದೊಡ್ಡ ತಪ್ಪು ಮಾಡಿದೆ ಎಂದು. ಅವರನ್ನು ನೋಡುತ್ತಲೇ ಅವರ ಸೊಸೆ ಸಹನಾಳ ಮುಖ ಇಳಿದು ಹೋಯಿತು. ಅವಳು ಮನಸ್ಸಿಲ್ಲದ ಮನಸ್ಸಿನಿಂದ ಅವರ ಕಾಲಿಗೆ ನಮಸ್ಕರಿಸಿದಳು. ಮೊಮ್ಮಗ ಮೊಮ್ಮಗಳನ್ನು ನೋಡುವ ಉತ್ಸಾಹ ಕೂಡ ಮುಗಿದು ಹೋಗಿತ್ತು. ಇಬ್ಬರು ಬಂದು ನಮಸ್ಕಾರ ಮಾಡುವ ಔಪಚಾರಿಕತೆಯನ್ನು ತೋರಿಸಿ ಏನನ್ನೂ ಮಾತನಾಡದೆ ಅಲ್ಲಿಂದ ಮಾಯವಾದರು. ಮಗನ ಮನೆಯಲ್ಲಿ ಇಂತಹ ಸ್ವಾಗತವನ್ನು ಪಡೆದು ಮಹಾದೇವಿ ಕಕ್ಕಾಬಿಕ್ಕಿಯಾದರು. ಅದೇ ಸಮಯದಲ್ಲಿ ಸೊಸೆಯ ಜೋರಾದ ಧ್ವನಿ ಕೇಳಿ ನಡುಗಿ ಹೋದರು. ಸೊಸೆ ಕೆಲಸದವಳಿಗೆ ಹೇಳುತ್ತಿದ್ದಳು, ಹಿಂದಿನ ಚಿಕ್ಕ ಕೋಣೆಯ ಕಬೋರ್ಡ್ನಲ್ಲಿರುವ ಸಾಮಾನುಗಳನ್ನು ಹೊರಗೆ ಹಾಕು ಮತ್ತು ಸ್ವಚ್ಛ ಮಾಡಿ ಅಮ್ಮನಿಗೆ ಅಲ್ಲಿ ಮಂಚ ಹಾಕಿಕೊಡು. ಬಾತ್ರೂಮ್ ಹತ್ತಿರದಲ್ಲಿ ಇದೆ, ಅಮ್ಮನಿಗೆ ಯಾವುದೇ ತೊಂದರೆ ಆಗುವುದಿಲ್ಲ. ನಂತರ ಸೋಫಾ ಕಡೆ ಕೈ ತೋರಿಸುತ್ತಾ ಹೇಳಿದಳು, ಅಮ್ಮ ಇಲ್ಲಿ ಕುಳಿತುಕೊಳ್ಳಿ, ಚಹಾ ಕುಡಿಯುತ್ತೀರಾ? ಸೊಸೆ ಮೊಮ್ಮಕ್ಕಳ ನಡವಳಿಕೆಯನ್ನು ನೋಡಿ ಹೈರಾಣಾಗಿದ್ದ ಅಮ್ಮ ಹೌದು ಎನ್ನುವಂತೆ ತಲೆ ಆಡಿಸಿದರು. ಸ್ವಲ್ಪ ಸಮಯದ ನಂತರ ಕೆಲಸದಾಕೆ ಚಹಾ ತಿಂಡಿಯ ಟ್ರೇಯೊಂದಿಗೆ ಅಮ್ಮನ ಬಳಿ ಬಂದಳು. ತೆಗೆದುಕೊಳ್ಳಿ ಅಮ್ಮ. ಅಮ್ಮ ಆ ಕಡೆ ಈ ಕಡೆ ನೋಡುತ್ತಾ ಕೇಳಿದರು, ಯಾರೂ ಕಾಣಿಸುತ್ತಿಲ್ಲ, ಎಲ್ಲರೂ ಎಲ್ಲಿಗೆ ಹೋದರು? ಕೆಲಸದಾಕೆ ಹೇಳಿದಳು, ಸರ್ ಎಲ್ಲಿ ಹೋದರೆಂದು ಗೊತ್ತಿಲ್ಲ. ಸಹನಾ ಮೇಡಂ ತನ್ನ ಗೆಳತಿಯರೊಂದಿಗೆ ಕಿಟಿ ಪಾರ್ಟಿಗೆ ಹೋಗಿದ್ದಾರೆ. ಮಕ್ಕಳು ತಮ್ಮ ಸ್ನೇಹಿತರೊಂದಿಗೆ ಹೊರಗಡೆ ಹೋಗಿದ್ದಾರೆ. ಒಬ್ಬರೇ ಕುಳಿತುಕೊಂಡು ಮಹಾದೇವಿ ಹತಾಶೆಯಿಂದ ಚಹಾ ಕುಡಿಯುತ್ತಾ ಯೋಚನೆ ಮಾಡಿದರು. ಏನು, ನಾನು ಈ ಚಹಾಗೋಸ್ಕರ ಅಲ್ಲಿಂದ ಇಲ್ಲಿಗೆ ಬಂದೆನೆ? ಮಹಾದೇವಿ ನಗರಕ್ಕೆ ಮಗನ ಮನೆಗೇನೋ ಬಂದರು. ಆದರೆ ಒಂಟಿತನ ಅವರನ್ನು ಬಿಡಲಿಲ್ಲ. ಪ್ರತಿಕ್ಷಣವೂ ಅವರಿಗೆ ನಿರ್ಲಕ್ಷ್ಯದ ಅನುಭವ ಆಗುತ್ತಿತ್ತು. ಆದರೆ ಅವರ ಮಗ ಅವರನ್ನು ತನ್ನಿಂದ ಎಷ್ಟು ಸಾಧ್ಯವಾಗುತ್ತದೆಯೋ ಅಷ್ಟು ಚೆನ್ನಾಗಿ ನೋಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದನು. ದಿನಕ್ಕೆ ಒಂದು ಬಾರಿಯಾದರೂ ಬಂದು ಅವರ ಯೋಗಕ್ಷೇಮ ಕೇಳುತ್ತಿದ್ದ. ಆದರೆ ಅವನಿಗೆ ಅಮ್ಮನ ಜೊತೆ ಕುಳಿತುಕೊಳ್ಳಲು ಹೆಚ್ಚು ಸಮಯವೇ ಸಿಗುತ್ತಿರಲಿಲ್ಲ. ಮಹಾದೇವಿ ಅವರ ಸ್ವಚ್ಛತೆಯ ಕೆಲಸ, ಊಟ, ತಿಂಡಿ ಎಲ್ಲವನ್ನು ಕೆಲಸದಾಕೆ ನೋಡಿಕೊಳ್ಳುತ್ತಿದ್ದಳು. ಮೊಮ್ಮಗ ಮೊಮ್ಮಗಳಿಗೆ ಅವರ ಬಗ್ಗೆ ಯಾವುದೇ ಭಾವನೆಗಳು ಇರಲಿಲ್ಲ. ಅನಂತ್ ತನ್ನ ಹೆಂಡತಿಗೆ ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳಲು ಹೇಳಿದರೆ ಅವಳು ಅವರ ಮೇಲೆ ಎದುರು ಬೀಳುತ್ತಿದ್ದಳು. ಒಳ್ಳೆ ರೀತಿಯಿಂದ ಊರಿನಲ್ಲಿ ಇದ್ದರು. ಏನು ಅವಶ್ಯಕತೆ ಇತ್ತು ಅವರನ್ನು ಇಲ್ಲಿಗೆ ಕರೆದುಕೊಂಡು ಬಂದು ನನ್ನ ತಲೆ ಮೇಲೆ ಭಾರ ಹಾಕಲು? ಈ ವಿಷಯವಾಗಿ ಇಬ್ಬರಿಗೂ ಜಗಳವಾಗುತ್ತಿತ್ತು. ಹೀಗಾಗಿ ಅನಂತ್ ಈಗ ತನ್ನ ಹೆಂಡತಿಗೆ ಈ ವಿಷಯವಾಗಿ ಏನನ್ನೂ ಹೇಳುತ್ತಿರಲಿಲ್ಲ. ಪೂರ್ತಿ ಮನೆಯಲ್ಲಿ ಅವರ ಜೊತೆ ಸ್ವಲ್ಪವಾದರೂ ಖುಷಿಯಿಂದ ಮಾತನಾಡುವವರೆಂದರೆ ಕೆಲಸದಾಕೆ ಸಂಗೀತ. ಅವರು ಮಹಾದೇವಿ ಅವರ ಜೊತೆ ನಗುತ್ತಾ ಮಾತನಾಡುತ್ತಿದ್ದರು. ಅವಳು ತುಂಬ ಒಳ್ಳೆಯವಳಾಗಿದ್ದಳು. ಮಹಾದೇವಿ ಅವರ ಒಂಟಿತನವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರು. ಅವರ ಗಂಡ ಸಾವನ್ನಪ್ಪಿದರು. ತನ್ನ ಮಕ್ಕಳ ಹೊಟ್ಟೆ ತುಂಬಿಸಲು ಅವಳು ಇಲ್ಲಿ ಕೆಲಸ ಮಾಡುತ್ತಿದ್ದಳು. ಅವಳು ಕೆಲಸ ಮಾಡುತ್ತಲೇ ಕೆಲವೊಮ್ಮೆ ತನ್ನ ಕಷ್ಟ ಸುಖ ಹೇಳಿಕೊಳ್ಳುತ್ತಿದ್ದಳು. ಇನ್ನು ಕೆಲವೊಮ್ಮೆ ಅಮ್ಮನ ಕಷ್ಟ ಸುಖ ಕೇಳುತ್ತಿದ್ದಳು. ಅವಳು ಅಮ್ಮನಿಗೆ ಇಷ್ಟವಾಗಿದ್ದಳು. ಆದರೆ ಇದು ಸಹನಾಳಿಗೆ ಸಹಿಸಿಕೊಳ್ಳಲಾಗಲಿಲ್ಲ.
ಅವಳು ಮುಖ ಗಂಟಿಕ್ಕಿಕೊಂಡು ಜೋರಾದ ಧ್ವನಿಯಲ್ಲಿ ಹೇಳುತ್ತಿದ್ದಳು, ನಾವು ನಮ್ಮ ಸ್ಟ್ಯಾಂಡರ್ಡ್ಗೆ ತಕ್ಕವರ ಜೊತೆ ಮಾತನಾಡಬೇಕು. ಇವರಿಗೆ ಮಾತನಾಡಲು ಕೆಲಸದಾಕೆ ಸಿಕ್ಕಿದಳೇನು? ಎಲ್ಲಿಂದ ತಂದು ಹಾಕಿದರೋ ಇಂತಹ ಹಳ್ಳಿ ಗಮಾರಳನ್ನು. ಸೊಸೆಯ ಈ ಮಾತು ಅಮ್ಮನ ಹೃದಯವನ್ನು ಶೂಲದಂತೆ ಚುಚ್ಚುತ್ತಿತ್ತು. ಆದರೂ ಅವಮಾನವನ್ನು ಸಹಿಸಿಕೊಂಡು ನುಂಗಿಕೊಳ್ಳುತ್ತಿದ್ದರು. ಎದುರು ಮಾತನಾಡುತ್ತಿರಲಿಲ್ಲ. ಒಂದು ದಿನ ಸಂಗೀತಾ ಕೆಲಸಕ್ಕೆ ಬರಲಿಲ್ಲ. ಅಮ್ಮ ಚಡಪಡಿಸಿದಳು, ಅವಳನ್ನು ಬಿಟ್ಟು ಇವರಿಗೆ ಇನ್ಯಾರು ಇದ್ದಾರೆ? ಆ ದಿನ ಅಮ್ಮ ತುಂಬಾ ಬೇಸರದಿಂದ ಕಳೆದರು. ಮರುದಿನ ಸಂಗೀತಾ ಕೆಲಸಕ್ಕೆ ಬಂದಳು. ಬಂದಾಗ ಅಮ್ಮ ನಿನ್ನೆ ಕೆಲಸಕ್ಕೆ ಬಾರದಿರುವ ಕಾರಣವನ್ನು ಕೇಳಿದರು. ಅಮ್ಮ ಕೇಳುತ್ತಿದ್ದಂತೆ ಅವರ ಕಣ್ಣು ತುಂಬಿ ಬಂದವು. ಅವರು ಅಳುತ್ತಾ ಹೇಳಿದರು, ನಿನ್ನೆ ನನ್ನ ಮಗನಿಗೆ ತುಂಬಾ ಗಂಭೀರ ಗಾಯವಾಗಿತ್ತು. ಅವನನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಗಿದೆ. ಡಾಕ್ಟರ್ ತುಂಬಾ ಹಣ ಖರ್ಚಾಗುತ್ತದೆ ಎಂದು ಹೇಳಿದ್ದಾರೆ. ನನ್ನ ಹತ್ತಿರ ಅಷ್ಟೊಂದು ಹಣ ಇಲ್ಲ. ಏನು ಮಾಡಬೇಕೆಂದು ಅರ್ಥವಾಗುತ್ತಿಲ್ಲ. ಅವಳ ಮಾತು ಕೇಳಿ ಅಮ್ಮನಿಗೆ ಅವಳ ಮೇಲೆ ಕರುಣೆ ಬಂದಿತ್ತು. ಮರುದಿನ ಬೆಳಿಗ್ಗೆ ಅವರ ಮಗ ಆಫೀಸಿಗೆ ಹೋಗುವ ಮೊದಲು ಅವರನ್ನು ಭೇಟಿಯಾಗಲು ಬಂದಾಗ ಅಮ್ಮ ಅವನಿಗೆ ಕೆಲಸದಾಕೆಗೆ ಸಹಾಯ ಮಾಡಲು ಸ್ವಲ್ಪ ಹಣ ಬೇಕೆಂದು ಕೇಳಿದಳು. ಅನಂತ್, ಅಮ್ಮ ನನಗೆ ಈಗ ಆಫೀಸಿಗೆ ಹೋಗಲು ಟೈಮ್ ಆಗುತ್ತಿದೆ. ನಾನು ಸಹನಾಳಿಗೆ ಹೇಳುತ್ತೇನೆ, ಅವಳು ನಿನಗೆ ಹಣ ಕೊಡುತ್ತಾಳೆ. ಹೀಗೆ ಹೇಳಿ ಅನಂತ್ ಆಫೀಸಿಗೆ ಹೋದನು. ಸ್ವಲ್ಪ ಸಮಯದ ನಂತರ ಅವರ ಸೊಸೆ ಕಾಲು ಒದೆಯುತ್ತಾ ಕೋಣೆಗೆ ಬಂದು ಹೇಳಿದಳು, ಏನಮ್ಮ, ನಾವು ನಿನಗೆ ಯಾವುದಕ್ಕೆ ಕೊರತೆ ಮಾಡಿದ್ದೇವೆ? ನಿನಗೆ ಏಕೆ ಹಣದ ಅವಶ್ಯಕತೆ ಇದೆ? ಅಮ್ಮ ಕೆಲಸದಾಕೆಯ ವಿಷಯ ಹೇಳಿದಾಗ ಸಹನಾ ಸಿಟ್ಟಿಗೆದ್ದಳು. ಹೌದು ಹೌದು, ಅಪ್ಪಾಜಿ ನಿಮಗಾಗಿ ಮಹಾನ್ ಸಂಪತ್ತು ಬಿಟ್ಟು ಹೋಗಿದ್ದಾರೆ. ಈಗ ಕೆಲಸದಾಕೆಗೆ ಹಂಚುವುದು ಬಾಕಿ ಇದೆ. ಹಾಗೆ ಕೆಲಸದಾಕೆ ಪ್ರತಿ ತಿಂಗಳು ಸಂಬಳ ತೆಗೆದುಕೊಳ್ಳುತ್ತಾಳೆ. ಇದಕ್ಕಿಂತ ಹೆಚ್ಚಿಗೆ ನಾನು ಕೊಡುವುದಿಲ್ಲ. ಮತ್ತು ಅಮ್ಮ, ನೀವು ಕಿವಿಗೊಟ್ಟು ಕೇಳಿರಿ. ನೀವು ನಿಮ್ಮ ಮಿತಿಯಲ್ಲಿ ಇರಬೇಕು. ಇಲ್ಲದಿದ್ದರೆ ಪರಿಸ್ಥಿತಿ ಸರಿ ಇರುವುದಿಲ್ಲ. ಈ ವಿಷಯವಾಗಿ ಸಹನಾ ಸಂಗೀತಾಳಿಗೂ ಛೀಮಾರಿ ಹಾಕಿದಳು. ಸೊಸೆಯ ಈ ರೂಪವನ್ನು ನೋಡಿ ಅಮ್ಮ ಕಲ್ಲಿನ ಮೂರ್ತಿಯಂತೆ ಕುರ್ಚಿಯ ಮೇಲೆ ಕುಳಿತು ಬಿಟ್ಟರು. ಅಮ್ಮ ಇಲ್ಲಿ ಬಂದಾಗಿನಿಂದ ಸಹನಾಳ ಕಣ್ಣು ಕುಕ್ಕುತ್ತಿತ್ತು. ಅವಳು ತನ್ನ ಗಂಡನಿಗೂ ಹೇಳುತ್ತಿದ್ದಳು, ಅಮ್ಮನಿಗೆ ಇಲ್ಲಿ ಸರಿ ಹೋಗುವುದಿಲ್ಲ. ನೀವು ಅವರನ್ನು ವಾಪಸ್ ಊರಿಗೆ ಬಿಟ್ಟು ಬರುವುದೇ ಒಳ್ಳೆಯದು. ಅವರು ತಮ್ಮ ವಯಸ್ಸಿನವರೊಂದಿಗೆ ಸಮಯ ಕಳೆಯುತ್ತಾರೆ. ಆದರೆ ಅನಂತ್ ಅವರನ್ನು ಊರಿಗೆ ಬಿಟ್ಟು ಬರುವ ಮನಸ್ಸು ಮಾಡಲಿಲ್ಲ. ಅದೊಂದು ದಿನ ಅನಂತ್ ಆಫೀಸಿನಿಂದ ಮನೆಗೆ ಬಂದು ಸಹನಾಳಿಗೆ ನೋಟಿನ ಕಂತೆ ಕೊಡುತ್ತಾ ಹೇಳಿದನು, ಸಹನಾ, ಜೋಪಾನವಾಗಿ ಇಟ್ಟಿರು, ಪೂರ್ತಿ ಎರಡು ಲಕ್ಷ ಇದೆ. ಸಹನಾ ದುಡ್ಡು ತೆಗೆದುಕೊಂಡು ಬೀರುವಿನಲ್ಲಿಟ್ಟು ಬೀಗ ಹಾಕದೆ ಹಾಗೆ ಬಿಟ್ಟು ಹೋದಳು. ಮರುದಿನ ಎಂತಹ ಒಂದು ಘಟನೆ ನಡೆಯಿತೆಂದರೆ, ಅನಂತ್ ಸಹನಾಳ ಹತ್ತಿರ ಹಣ ವಾಪಸ್ ಕೇಳಿದಾಗ ಅವಳು ತಾನು ಬೀರುವಿನಲ್ಲಿ ಇಟ್ಟಿದ್ದೆ, ಆದರೆ ನನಗೆ ಅಲ್ಲಿ ಹಣ ಸಿಗುತ್ತಿಲ್ಲ ಎಂದಳು. ಆಗ ಅನಂತ್ ಹೇಳಿದನು, ನೀನು ಬೇರೆಲ್ಲಾದರೂ ಇಟ್ಟಿರಬಹುದು, ಸ್ವಲ್ಪ ಸರಿಯಾಗಿ ನೋಡು, ದುಡ್ಡು ಎಲ್ಲಿಗೆ ಹೋಗಲು ಸಾಧ್ಯ? ಸಹನಾ ವಾರೆನೋಟದಿಂದ ಅಮ್ಮನತ್ತ ನೋಡುತ್ತಾ ಹೇಳಿದಳು, ಮಕ್ಕಳು ಹಣ ತೆಗೆದುಕೊಳ್ಳುವುದಿಲ್ಲ. ಈಗ ನಮ್ಮಿಬ್ಬರನ್ನು ಬಿಟ್ಟು ಉಳಿದಿರುವುದು ಒಬ್ಬರು ಮಾತ್ರ. ಈ ಮನೆಯಲ್ಲಿ ಅವರು ಎತ್ತಿಕೊಂಡಿರಬಹುದು. ಹಾಗೆ ಕೆಲವು ದಿನಗಳ ಹಿಂದೆ ನಿಮ್ಮ ಅಮ್ಮ ಸಂಗೀತಾಳಿಗೆ ಕೊಡಲು ನಿಮ್ಮ ಹತ್ತಿರ ಹಣ ಕೇಳಿದ್ದರು. ಈಗ ನನಗೆ ಅನಿಸುತ್ತಿದೆ. ಸಹನಾಳ ಈ ಮಾತು ಕೇಳಿ ಅನಂತ್ನಿಗೆ ತುಂಬಾ ಕೋಪ ಬಂದಿತ್ತು. ಅವನು ಕಿರುಚುತ್ತಾ ಹೇಳಿದನು, ಸಹನಾ, ನೀನು ಮಿತಿ ಮೀರಿ ಮಾತನಾಡುತ್ತಿದ್ದೀಯಾ. ನನ್ನ ಅಮ್ಮನ ಮೇಲೆ ಹೇಗೆ ಈ ರೀತಿ ಯೋಚನೆ ಮಾಡಿದೆ? ಅಮ್ಮ ಅವರ ಮನೆಯಲ್ಲಿ ಅವರೇ ಏಕೆ ಕಳ್ಳತನ ಮಾಡುತ್ತಾರೆ? ಹಾಗೆ ನನ್ನದೆಲ್ಲವೂ ಅವರದೇ ಆಗಿರುತ್ತದೆ. ಅನಂತ್ ತುಂಬಾ ಆತಂಕಕ್ಕೆ ಒಳಗಾಗಿದ್ದನು. ಹಾಗಿದ್ದರೆ ಹಣ ಎಲ್ಲಿಗೆ ಹೋಯಿತು?
ಇಬ್ಬರು ಪೂರ್ತಿ ಮನೆ ಹುಡುಕಿದರು. ಆದರೆ ದುಡ್ಡು ಎಲ್ಲಿಯೂ ಸಿಗಲಿಲ್ಲ. ಆಗ ಸಹನಾ ಹೇಳಿದಳು, ಅನಂತ್, ಒಮ್ಮೆ ನನ್ನ ಮಾತು ಕೇಳಿ. ಒಮ್ಮೆ ನಿಮ್ಮ ಅಮ್ಮನ ರೂಮನ್ನು ಹುಡುಕಿ. ನನಗೆ ಅನಿಸುತ್ತಿದೆ ಹಣ ಅಲ್ಲಿ ಸಿಗುತ್ತದೆ ಎಂದು. ನೀವು ಹುಡುಕದಿದ್ದರೆ ನಾನು ಹುಡುಕುತ್ತೇನೆ. ಕಳ್ಳ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಹೀಗೆ ಹೇಳುತ್ತಾ ಸಹನಾ ಅಮ್ಮನ ಕೋಣೆಗೆ ನುಗ್ಗಿದಳು. ಅಮ್ಮ ಹೇಳಿದರು, ಸಹನಾ, ನೀನು ಏನು ಮಾಡುತ್ತಿರುವೆ? ನನ್ನ ಎಲ್ಲ ಸಾಮಾನುಗಳನ್ನು ಆ ಕಡೆ ಈ ಕಡೆ ಏಕೆ ಎಸೆಯುತ್ತಿರುವೆ? ಸಹನಾ ಹೇಳಿದಳು, ಅಮ್ಮ, ಇವತ್ತು ಎಲ್ಲ ಸ್ಪಷ್ಟವಾಗಲಿ. ಹೀಗೆ ಹೇಳುತ್ತಾ ಸಹನಾ ಅಮ್ಮನ ಟ್ರಂಕ್ ತೆಗೆದು ಎಲ್ಲ ಬಟ್ಟೆ ಹೊರಹಾಕಿದಳು. ಆಗ ನೋಟಿನ ಎರಡು ಕಂತೆ ಹೊರಬಂತು. ಇದನ್ನು ನೋಡುತ್ತಾ ಅನಂತ್ ದಿಗ್ಭ್ರಾಂತನಾದನು ಮತ್ತು ತಡವರಿಸುತ್ತಾ ಹೇಳಿದನು, ಅಮ್ಮ, ನಾನು ಇದನ್ನು ಕನಸಿನಲ್ಲಿಯೂ ಯೋಚನೆ ಮಾಡಿರಲಿಲ್ಲ ನೀವು ಇಂಥ ಕೆಲಸ ಮಾಡುತ್ತೀರಿ ಎಂದು. ಆದರೆ ನಿಮಗೆ ಹಣದ ಅಷ್ಟೊಂದು ಅವಶ್ಯಕತೆ ಇದ್ದರೆ ನನ್ನನ್ನು ಕೇಳಬಹುದಿತ್ತು. ಆಗ ಸಹನಾ ಹೇಳಿದಳು, ಇದೇನಿದು? ಇದರಲ್ಲಿ ಕೇವಲ ಒಂದು ಲಕ್ಷ ರೂಪಾಯಿ ಮಾತ್ರ ಇದೆ. ಉಳಿದ ಒಂದು ಲಕ್ಷ ಸಂಗೀತಾಳಿಗೆ ಕೊಟ್ಟಿರಬಹುದು. ಸಂಗೀತ ಹೇಳಿದಳು, ಇಲ್ಲ ಮೇಡಮ್, ನಾವು ಬಡವರಿರಬಹುದು, ಆದರೆ ಕಳ್ಳರಲ್ಲ. ಅವಳು ಎಷ್ಟೇ ಹೇಳಿದರೂ ಸಹನಾ ನಂಬಲಿಲ್ಲ. ಅವಳನ್ನು ಕೆಲಸದಿಂದ ತೆಗೆದುಹಾಕಿದಳು. ಅನಂತ್ ತಲೆ ತಗ್ಗಿಸಿ ಆಫೀಸಿಗೆ ಹೋದನು. ಮತ್ತು ವೃದ್ಧ ಅಮ್ಮ ಮನಸ್ಸಿನಲ್ಲಿ ಅಳುತ್ತಿದ್ದರು. ಅವರು ಯೋಚಿಸಿದರು, ಸೊಸೆ ತನ್ನ ಮೇಲೆ ಇಂತಹ ದೊಡ್ಡ ಆರೋಪವನ್ನು ಹೊರಿಸಿದ್ದಾಳೆ ಮತ್ತು ತಾನು ಬೆಳೆಸಿ ಪಾಲನೆ ಪೋಷಣೆ ಮಾಡಿದ ಮಗ ನನ್ನ ಮೇಲೆ ಹೊರಿಸಿದ ಕಳ್ಳತನದ ಆರೋಪವನ್ನು ಮೌನವಾಗಿ ಒಪ್ಪಿಕೊಂಡನು. ವೃದ್ಧ ತಾಯಿಯ ಆತ್ಮ ರೋದಿಸಿತು. ಹೃದಯದಲ್ಲಿ ಬಿರುಗಾಳಿ ಎದ್ದಿತು. ಆದರೆ ಹೊರಗಡೆ ಶಾಂತವಾಗಿ ಇದ್ದರು. ಕೆಲವೊಮ್ಮೆ ಅನಂತನ ಮನಸ್ಸಿಗೆ ಬರುತ್ತಿತ್ತು, ಅಮ್ಮ ಹೀಗೆಲ್ಲ ಮಾಡಲು ಸಾಧ್ಯವಿಲ್ಲ. ಅವನು ತನ್ನ ಹೆಂಡತಿಗೆ ಇದನ್ನು ಅರ್ಥ ಮಾಡಿಸಬೇಕೆಂದುಕೊಂಡು ಒಂದೆರಡು ಬಾರಿ ಮೆಲ್ಲನೆ ಧ್ವನಿಯಲ್ಲಿ ಇದನ್ನು ಹೇಳಿದನು. ಆದರೆ ಸಹನಾ ಇದನ್ನೆಲ್ಲ ಎಲ್ಲಿ ನಂಬುತ್ತಾಳೆ? ಒಂದು ದಿನ ಸಹನಾ ಹೇಳಿದಳು, ಅನಂತ್, ತಪ್ಪು ತಿಳಿದುಕೊಳ್ಳಬೇಡ. ಈಗ ನಾನು ನಿಮ್ಮ ಅಮ್ಮನ ಜೊತೆ ಇರುವುದಿಲ್ಲ. ನೀವು ನಿಮ್ಮ ಅಮ್ಮನನ್ನು ಊರಿಗೆ ಬಿಟ್ಟು ಬನ್ನಿ. ಅವರು ಸಂತೋಷವಾಗಿರುತ್ತಾರೆ. ಹಾಗೆ ನಾವು ಕೂಡ. ಅನಂತ್ ಹೇಳಿದನು, ಸಹನಾ, ನಿನಗೆ ಹುಚ್ಚು ಹಿಡಿದಿದೆಯಾ? ಊರಿನಲ್ಲಿ ನನ್ನನ್ನು ದೊಡ್ಡ ಆಫೀಸರ್ ಎಂದು ಕರೆಯುತ್ತಾರೆ. ಹೀಗಿರುವಾಗ ನಾನು ನನ್ನ ವೃದ್ಧ ಅಮ್ಮನನ್ನು ಇಂಥ ಪರಿಸ್ಥಿತಿಯಲ್ಲಿ ಊರಿನಲ್ಲಿ ಒಂಟಿಯಾಗಿ ಬಿಟ್ಟರೆ ನನ್ನ ಗೌರವ ಏನಾಗಬೇಡ? ಎಲ್ಲರೂ ನನಗೆ ಛೀಮಾರಿ ಹಾಕುತ್ತಾರೆ. ಹಾಗೆ ಅವರನ್ನು ಇಂಥ ಪರಿಸ್ಥಿತಿಯಲ್ಲಿ ಒಬ್ಬರನ್ನೇ ಬಿಟ್ಟಿರುವುದು ಖಂಡಿತವಾಗಿಯೂ ಸರಿಯಲ್ಲ. ಸಹನಾ ಹೇಳಿದಳು, ಸರಿ, ಹಾಗಿದ್ದರೆ ಊರಿನಲ್ಲಿ ಬಿಡುವುದು ಬೇಡ. ಅಮ್ಮನನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಬನ್ನಿ. ಈಗ ನಾನು ಅವರ ಜೊತೆ ಇರುವುದಿಲ್ಲ. ಅವರು ನಮ್ಮ ಜೊತೆ ಇದ್ದರೆ ಮಕ್ಕಳ ಮೇಲೆ ಯಾವ ಪ್ರಭಾವ ಬೀರಬಹುದು? ಅಷ್ಟೇ, ಇನ್ನೇನಿದೆ? ಮರುದಿನ ಅನಂತ್ ಅಮ್ಮನ ಬಟ್ಟೆಯನ್ನು ಪ್ಯಾಕ್ ಮಾಡುತ್ತಾ ಹೇಳಿದನು, ಅಮ್ಮ, ನಾನು ಒಂದು ವೃದ್ಧಾಶ್ರಮದ ಜೊತೆ ಮಾತನಾಡಿದ್ದೇನೆ. ನಾನು ನಿಮ್ಮನ್ನು ನಾಳೆ ಬೆಳಿಗ್ಗೆ ವೃದ್ಧಾಶ್ರಮಕ್ಕೆ ಬಿಟ್ಟು ಬರುತ್ತೇನೆ. ಈಗ ನೀವು ವೃದ್ಧಾಶ್ರಮದಲ್ಲಿ ಇರಬೇಕು. ಅನಂತ್ ನೋಡಿದನು, ಅಮ್ಮನ ಕಣ್ಣು ಅತ್ತು ಅತ್ತು ಕೆಂಪಾಗಿದ್ದವು. ಅವರು ಇದನ್ನೇ ಹೇಳುತ್ತಿದ್ದರು, ಮಗ, ನಿನ್ನ ದುಡ್ಡು ನನ್ನ ಟ್ರಂಕಲ್ಲಿ ಹೇಗೆ ಬಂತೆಂದು ನನಗೆ ಗೊತ್ತಿಲ್ಲ. ವೃದ್ಧಾಶ್ರಮಕ್ಕೆ ಹೋಗುವ ದಾರಿಯಲ್ಲಿ ಅಮ್ಮ ದಾರಿ ಉದ್ದಕ್ಕೂ ಇದನ್ನೇ ಹೇಳುತ್ತಿದ್ದರು. ಮಗ, ಇದರಲ್ಲಿ ನನ್ನ ಯಾವ ತಪ್ಪೂ ಇಲ್ಲ. ನಾನು ವೃದ್ಧಾಶ್ರಮಕ್ಕೆ ಹೋಗುವುದಿಲ್ಲ. ಮನೆಯ ಯಾವುದಾದರೂ ಒಂದು ಮೂಲೆಯಲ್ಲಿ ಬಿದ್ದಿರುತ್ತೇನೆ. ಯಾರಿಗೂ ಏನನ್ನೂ ಹೇಳುವುದಿಲ್ಲ. ನಿಮ್ಮ ಅಪ್ಪಾಜಿ ಹೋದ ನಂತರ ನನಗಿರುವುದು ನೀನೊಬ್ಬನೇ ಆಸರೆ. ನೀನು ಹೀಗೆ ನನ್ನನ್ನು ಬಿಟ್ಟರೆ ನಾನು ಹೇಗೆ ಬದುಕಲಿ ಮಗ?
ಅಮ್ಮ ಬೇಡಿಕೊಳ್ಳುತ್ತಲೇ ಇದ್ದರು. ಆದರೆ ಅನಂತ್ ಹೆಂಡತಿಯ ಮಾತಿನಿಂದ ಪ್ರಭಾವಿತನಾಗಿ ಅಮ್ಮನನ್ನು ವೃದ್ಧಾಶ್ರಮಕ್ಕೆ ಬಿಟ್ಟನು. ಒಮ್ಮೆ ತಿರುಗಿ ಕೂಡ ಅವರನ್ನು ನೋಡಲಿಲ್ಲ. ಅಲ್ಲಿಂದ ಬಂದ ಮೇಲೆ ಅನಂತ್ ತಮ್ಮ ಕೆಲಸದಲ್ಲಿ ನಿರತರಾಗಿದ್ದರು. ಅಮ್ಮನನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಬಂದಿದ್ದರಿಂದ ಸಹನಾಳ ಹೊಟ್ಟೆ ತಣ್ಣಗಾಗಿತ್ತು. ಇಂದು ಅಮ್ಮನನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಬಂದು ಎರಡು ತಿಂಗಳು ಕಳೆದಿತ್ತು. ಅಮ್ಮ ಅನಂತ್ ಜೊತೆಗೆ ಫೋನಿನಲ್ಲಿ ಮಾತನಾಡಲು ಎರಡು ಬಾರಿ ಪ್ರಯತ್ನಿಸಿದರು. ಆದರೆ ಎರಡು ಬಾರಿ ಸಹನಾಳೇ ಫೋನ್ ಎತ್ತಿಕೊಂಡು ಅನಂತ್ ಕೆಲಸದ ಮೇಲೆ ಹೊರಗೆ ಹೋಗಿದ್ದಾರೆ ಎಂದು ಹೇಳಿ ಫೋನ್ ಕಟ್ ಮಾಡುತ್ತಿದ್ದಳು. ಇಂದು ಅನಂತ್ ಆಫೀಸಿಗೆ ಹೋಗಲು ತಯಾರಾಗಿದ್ದನು. ಅಷ್ಟರಲ್ಲಿ ಅವನಿಗೆ ಫೋನ್ ಬಂದಿತ್ತು. ಮಿಸ್ಟರ್ ಅನಂತ್, ನಿಮ್ಮ ಅಮ್ಮ ಮರಣ ಹೊಂದಿದ್ದಾರೆ. ಅಮ್ಮನ ಸಾವಿನ ಸುದ್ದಿ ತಿಳಿದು ಅನಂತ್ ಸ್ತಬ್ಧನಾದನು. ಸ್ವಲ್ಪ ಸಮಯದ ನಂತರ ಸಮಾಧಾನ ಮಾಡಿಕೊಂಡು ವೃದ್ಧಾಶ್ರಮಕ್ಕೆ ಹೋದನು. ಹೆಂಡತಿಯೊಂದಿಗೆ ವೃದ್ಧಾಶ್ರಮ ತಲುಪಿದಾಗ ಅಮ್ಮನ ಮೃತ ಶರೀರವನ್ನು ನೆಲದ ಮೇಲೆ ಇಡಲಾಗಿತ್ತು. ಅನಂತ್ ನೋಡಿದನು, ಮರಣ ಹೊಂದಿದ ಮೇಲೂ ಅವನ ಅಮ್ಮ ಒಂದು ಫೋಟೋವನ್ನು ತಮ್ಮ ಎರಡೂ ಕೈಯಿಂದ ತಮ್ಮ ಎದೆಯ ಹತ್ತಿರ ತಬ್ಬಿಕೊಂಡು ಹಿಡಿದುಕೊಂಡಿದ್ದರು. ಹಾಗೆ ಅಮ್ಮನ ಎರಡು ತೋಳುಗಳು ಗಟ್ಟಿಯಾಗಿ ಹಿಡಿದುಕೊಂಡಿದ್ದವು. ಆಗ ಅಲ್ಲಿ ಒಬ್ಬ ವೃದ್ಧ ಮಹಿಳೆ ಬಂದು ಹೇಳಿದರು, ಈ ನತದೃಷ್ಟ ಅಮ್ಮನ ಮಗ ನೀನೇನಾ? ಹೌದು ಎನ್ನುವಂತೆ ಅನಂತ್ ತಲೆ ಆಡಿಸಿದನು. ನಂತರ ಅವರು ಹೇಳಿದರು, ಮಗ, ನಿಮ್ಮ ಅಮ್ಮ ಇಲ್ಲಿಗೆ ಬಂದಾಗಿನಿಂದ ಸುಮ್ಮನೆ ಇರುತ್ತಿದ್ದರು. ಕೇವಲ ನಿನ್ನ ಫೋಟೋವನ್ನು ತಬ್ಬಿಕೊಂಡು ಕುರ್ಚಿಯ ಮೇಲೆ ಕುಳಿತುಕೊಳ್ಳುತ್ತಿದ್ದರು ಮತ್ತು ಹಗಲು ರಾತ್ರಿ ನಿನ್ನ ಬರುವಿಕೆಗಾಗಿ ಕಾಯುತ್ತಿದ್ದರು. ಆದರೆ ಆ ಮಹಿಳೆ ಕಣ್ಣೀರು ಒರೆಸಿಕೊಳ್ಳುತ್ತಾ ಹೇಳಿದರು, ಮತ್ತೆ ಒಬ್ಬಳು ಹೆಂಗಸು ತನ್ನ ಮಗನನ್ನು ಕರೆದುಕೊಂಡು ನಿನ್ನ ಅಮ್ಮನನ್ನು ನೋಡಲು ಆಗಾಗ ಬರುತ್ತಿದ್ದಳು. ಆ ಮಹಿಳೆಯನ್ನು ನೋಡಿದಾಗ ನಿನ್ನ ಅಮ್ಮನ ಮುಖದಲ್ಲಿ ನಗು ಕಾಣಿಸುತ್ತಿತ್ತು. ಹಾಗೆ ನಿನ್ನ ಅಮ್ಮನಿಗೋಸ್ಕರ ಅವರು ತಮ್ಮ ಮನೆಯಿಂದ ಅಡುಗೆ ಮಾಡಿಕೊಂಡು ಬರುತ್ತಿದ್ದರು ಮತ್ತು ತುಂಬಾ ಪ್ರೀತಿಯಿಂದ ತಮ್ಮ ಕೈಯಿಂದ ತಿನ್ನಿಸುತ್ತಿದ್ದರು. ಅವರು ಮನೆಗೆ ಹೋಗುತ್ತಿದ್ದಂತೆ ನಿನ್ನ ಅಮ್ಮ ಪುನಃ ದುಃಖದ ಸಾಗರದಲ್ಲಿ ಮುಳುಗಿರುತ್ತಿದ್ದರು. ಆ ಹೆಂಗಸು ಮತ್ತು ಅವರ ಮಗನ ಹೆಸರು ಕೇಳಿ ಅನಂತ್ ಆಶ್ಚರ್ಯಗೊಂಡನು. ಹಾಗಿದ್ದರೆ ಆ ಮಹಿಳೆ ಯಾರಾಗಿದ್ದರು? ಆ ವೃದ್ಧ ಮಹಿಳೆ ಹೇಳಿದರು, ಒಬ್ಬರೇ ಕುಳಿತು ಕಣ್ಣೀರು ಸುರಿಸುತ್ತಾ ಒಂದೇ ಮಾತು ಹೇಳುತ್ತಿದ್ದರು, ನಾನು ಯಾವುದೇ ತಪ್ಪು ಮಾಡಿಲ್ಲ, ಇದರಲ್ಲಿ ನನ್ನ ಯಾವ ತಪ್ಪೂ ಇಲ್ಲ. ಅವರು ನಿನ್ನೆ ರಾತ್ರಿ ಕೂಡ ಇದೇ ರೀತಿ ಹೇಳುತ್ತಾ ಕುಳಿತಿದ್ದರು. ನಾನು ಬೆಳಿಗ್ಗೆ ಎದ್ದು ನೋಡಿದಾಗ ಅವರು ಅದೇ ರೀತಿ ಕುಳಿತಿದ್ದರು. ಹಾಗೆ ನಾನು ಅವರ ಹತ್ತಿರ ಹೋಗಿ ಅವರನ್ನು ಹಿಡಿದು ಸ್ವಲ್ಪ ಅಲುಗಾಡಿಸಿದೆ. ಅವರು ಹಾಗೆ ಕುರ್ಚಿಯಿಂದ ಕೆಳಕ್ಕೆ ಬಿದ್ದರು. ನಾನು ವೃದ್ಧಾಶ್ರಮದ ಮುಖ್ಯಸ್ಥರಿಗೆ ತಿಳಿಸಿದಾಗ ಅವರು ಡಾಕ್ಟರ್ಗೆ ಫೋನ್ ಮಾಡಿದರು. ಡಾಕ್ಟರ್ ಬಂದು ಚೆಕ್ ಮಾಡಿ ನೋಡಿದಾಗ ನಿನ್ನ ಅಮ್ಮ ಈ ಪ್ರಪಂಚ ಬಿಟ್ಟು ಹೋಗಿದ್ದರು. ಮತ್ತು ಆ ವೃದ್ಧ ಹೆಂಗಸು ಅನಂತನ ಕೈಗೆ ಒಂದು ಪತ್ರ ಕೊಟ್ಟು ಹೇಳಿದರು, ಮಗು, ಈ ಪತ್ರ ನಿನ್ನ ಅಮ್ಮ ನಿನಗಾಗಿ ಬರೆದಿದ್ದಾರೆ. ಇದರಲ್ಲಿ ನಿನ್ನ ಅಮ್ಮ ತಮ್ಮ ಕೊನೆಯ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಅನಂತ್ ತನ್ನ ಅಮ್ಮ ತನಗಾಗಿ ಬರೆದ ಕೊನೆಯ ಪತ್ರವನ್ನು ಓದತೊಡಗಿದನು. ಆ ಪತ್ರದಲ್ಲಿ ಬರೆದಿರುವುದನ್ನು ಓದುತ್ತಿದ್ದಂತೆ ಅನಂತನಿಗೆ ದೊಡ್ಡ ಆಘಾತವಾಯಿತು. ಒಂದು ಕಡೆ ಅವನು ತನ್ನ ಅಮ್ಮನೊಂದಿಗೆ ನಡೆದುಕೊಂಡ ರೀತಿಗೆ ಅವನಿಗೆ ನಾಚಿಕೆ ಆಗುತ್ತಿತ್ತು. ಇನ್ನೊಂದು ಕಡೆ ಪತ್ರವನ್ನು ಓದಿದ ಅನಂತನ ಕಣ್ಣುಗಳು ಕೋಪದ ಬೆಂಕಿಯನ್ನು ಉಗುಳುತ್ತಿದ್ದವು.
ಆ ಪತ್ರವನ್ನು ಓದಿದ ನಂತರ ಅನಂತ್ ಅಮ್ಮನ ಮೃತದೇಹವನ್ನು ತಬ್ಬಿಕೊಂಡು ಜೋರು ಜೋರಾಗಿ ಅಳುತ್ತಾ ಹೇಳುತ್ತಿದ್ದನು, ಅಮ್ಮ, ನನ್ನಿಂದ ತಪ್ಪಾಗಿದೆ, ನನ್ನನ್ನು ಕ್ಷಮಿಸಿಬಿಡು. ನಾನು ನಿಮ್ಮ ಮಾತನ್ನು ಕೇಳಲಿಲ್ಲ, ನಿಮಗಾಗಿ ನಾನು ಸಮಯವನ್ನು ಕೊಡಲಿಲ್ಲ. ಇಂದು ನಾನು ನನ್ನ ಜೀವನದಲ್ಲಿ ದೊಡ್ಡ ತಪ್ಪು ಮಾಡಿದ್ದೇನೆ ಎಂದು ಅರಿತುಕೊಂಡಿದ್ದೇನೆ. ನಂತರ ಅಮ್ಮನ ಮೃತದೇಹವನ್ನು ಅಂತ್ಯ ಸಂಸ್ಕಾರಕ್ಕೆ ತೆಗೆದುಕೊಂಡು ಹೋಗಲಾಯಿತು. ಅನಂತ್ ಭಾರವಾದ ಮನಸ್ಸಿನಿಂದ ಅಮ್ಮನ ಅಂತ್ಯ ಸಂಸ್ಕಾರವನ್ನು ಮಾಡಿದನು ಮತ್ತು ನಿರಂತರವಾಗಿ ಕಣ್ಣೀರು ಹಾಕುತ್ತಲೇ ಮನೆಗೆ ಬಂದನು. ಆದರೆ ಅವನ ಹೆಂಡತಿಗೆ ಆ ಪತ್ರ ಓದಿ ಇದ್ದಕ್ಕಿದ್ದಂತೆ ಅನಂತ್ನಿಗೆ ಏನಾಯಿತು, ಅವನು ಏಕೆ ಹೀಗಾಡುತ್ತಿದ್ದಾನೆ ಎಂದು ಅರ್ಥವಾಗಲಿಲ್ಲ. ಅವಳು ಅವನ ಕಣ್ಣೀರು ಒರೆಸುತ್ತಾ ಹೇಳಿದಳು, ಸಮಾಧಾನ ಮಾಡಿಕೊಳ್ಳಿ, ಸತ್ತವರು ತಿರುಗಿ ಬರುವುದಿಲ್ಲ, ಈ ಸತ್ಯವನ್ನು ಬದಲಾಯಿಸಲೂ ಬರುವುದಿಲ್ಲ, ಇದನ್ನು ಒಪ್ಪಿಕೊಂಡು ಮುಂದೆ ಹೋಗಬೇಕು. ಆಗ ಅನಂತ್ ಕೋಪದಿಂದ ಸಹನಾಳನ್ನು ನೋಡುತ್ತಾ ಅವಳ ಕೈಯನ್ನು ಎತ್ತಿ ಬಿಸಾಡುತ್ತಾ ಹೇಳಿದನು, ನನಗೆ ಗೊತ್ತು, ನನ್ನ ಅಮ್ಮ ಈ ಪ್ರಪಂಚ ಬಿಟ್ಟು ಹೋಗಿದ್ದಾರೆ. ಈಗ ನಾನು ಬೇಕೆಂದರೂ ಅವರನ್ನು ಭೇಟಿಯಾಗಲು ಆಗುವುದಿಲ್ಲ. ಆದರೆ ಅವರು ಬದುಕಿರುವಾಗ ಅವರಿಗೆ ನನ್ನ ಅವಶ್ಯಕತೆ ಇತ್ತು. ಅವರು ನನ್ನ ಜೊತೆ ಮಾತನಾಡಲು ಬಯಸಿದ್ದರು. ನಾನು ಅವರಿಗೆ ಸಮಯವನ್ನೇ ಕೊಡಲಿಲ್ಲ. ಇದೆಲ್ಲ ನಿನ್ನ ಕಾರಣದಿಂದ ನಡೆದಿರುವುದು. ನೀನು ನನ್ನ ಅಮ್ಮನ ವಿರುದ್ಧ ಷಡ್ಯಂತ್ರವನ್ನು ರೂಪಿಸಿ ಅಮ್ಮನ ವಿರುದ್ಧ ನನ್ನ ಮನಸ್ಸಿನಲ್ಲಿ ವಿಷದ ಬೀಜ ಬಿತ್ತಿದೆ. ನಾನು ಬಯಸದಿದ್ದರೂ ಅಮ್ಮನನ್ನು ದೂರ ಮಾಡಿದೆ. ಅವರು ತಮ್ಮ ಅಂತಿಮ ಕ್ಷಣದವರೆಗೂ ಒಂದೇ ಮಾತನ್ನು ಹೇಳುತ್ತಿದ್ದರು, ನಾನು ಯಾವುದೇ ತಪ್ಪು ಮಾಡಿಲ್ಲ, ಇದರಲ್ಲಿ ನನ್ನ ಯಾವ ತಪ್ಪೂ ಇಲ್ಲ. ಆದರೆ ನಾನು ಅವರ ಒಂದು ಮಾತನ್ನು ಕೇಳಲಿಲ್ಲ, ಒಂದು ಮಾತನ್ನು ನಂಬಲಿಲ್ಲ. ನಾನು ನಂಬಿದ್ದು ನಿನ್ನನ್ನು, ಆದರೆ ನೀನು ನನಗೆ ಎಂತಹ ದೊಡ್ಡ ಮೋಸ ಮಾಡಿದೆ. ಅವನ ಬಾಯಿಂದ ಇಂತಹ ಮಾತುಗಳನ್ನು ಕೇಳಿ ಸಹನಾ ಬೆಚ್ಚಿಬಿದ್ದಳು. ನಂತರ ಅನಂತ್ ಸಹನಾಳ ಅಮ್ಮನಿಗೆ ಫೋನ್ ಮಾಡಿ ಹೇಳಿದನು, ಬೇಗನೆ ಬಂದು ನಿಮ್ಮ ಮಗಳನ್ನು ಕರೆದುಕೊಂಡು ಹೋಗಿ, ನನಗೆ ಅವಳ ಅವಶ್ಯಕತೆ ಇಲ್ಲ. ಆಗ ಸಹನಾ ಜೋರಾಗಿ ಕೂಗಿದಳು, ಅನಂತ್, ನೀವು ನನ್ನ ಬಗ್ಗೆ ಏಕೆ ಹೀಗೆ ಮಾತನಾಡುತ್ತಿದ್ದೀರಿ ಮತ್ತು ನನ್ನ ಜೊತೆ ಏಕೆ ಈ ರೀತಿ ವ್ಯವಹರಿಸುತ್ತಿದ್ದೀರಿ? ಏಕೆ ಏನನ್ನೂ ಹೇಳುತ್ತಿಲ್ಲ? ಅನಂತ್ ಹೇಳಿದರು, ಸ್ವಲ್ಪ ಸಮಯ ಇರು, ನಿನಗೆ ಎಲ್ಲ ಗೊತ್ತಾಗುತ್ತದೆ. ಸ್ವಲ್ಪ ಸಮಯದ ನಂತರ ಸಹನಾಳ ಅಮ್ಮ ಮಗ ಸೊಸೆಯನ್ನು ಕರೆದುಕೊಂಡು ಕೋಪದಿಂದ ಬಂದರು ಮತ್ತು ಹೇಳಿದರು, ನೀವು ನಮ್ಮ ಮಗಳನ್ನು ಏನೆಂದುಕೊಂಡಿದ್ದೀರಿ? ನಿಮಗೆ ಎಷ್ಟು ಧೈರ್ಯ ಅವಳ ಬಗ್ಗೆ ಹೀಗೆ ಮಾತನಾಡಲು? ನಿಮಗೆ ಗೊತ್ತಿಲ್ಲವೇ ನಾನು ಏನು ಬೇಕಿದ್ದರೂ ಮಾಡಬಲ್ಲೆ ಎಂದು? ಆಗ ಅನಂತ್ ಕೂಗಿದನು, ನಿಮಗೆ ಏನು ಮಾಡಬೇಕು ಅನಿಸುತ್ತದೆಯೋ ನೀವು ಅದನ್ನೇ ಮಾಡಿ. ಆದರೆ ಈಗ ಈ ಹೆಂಗಸನ್ನು ಇಲ್ಲಿಂದ ಕರೆದುಕೊಂಡು ಹೋಗಿ, ಇವಳು ನಮ್ಮ ಮನೆಯಲ್ಲಿ ಇರುವುದು ಬೇಡ. ನಿಮಗೆ ಗೊತ್ತೇ ನಿಮ್ಮ ಮಗಳು ಏನು ಮಾಡಿದ್ದಾಳೆಂದು? ಅನಂತನ ಜೋರಾದ ಕೋಪಭರಿತ ಮಾತುಗಳನ್ನು ಕೇಳಿ ಸಹನಾಳ ಅಮ್ಮ ಸ್ವಲ್ಪ ಶಾಂತರಾಗಿ ಹೇಳಿದರು, ಆದರೆ ಮಗ, ಸಹನಾ ಅಂಥದ್ದೇನು ಮಾಡಿದಳು ಮನೆಯಿಂದಲೇ ಹೊರಗೆ ಹಾಕುವಂಥದ್ದು? ಅತ್ತೆ, ನಿಮಗೆ ನನ್ನ ಮಾತಿನ ಮೇಲೆ ಇಷ್ಟು ಕೋಪ ಬಂದರೆ ನೀವು ಏಕೆ ನಿಮ್ಮ ಮಗಳನ್ನು ಕೇಳುತ್ತಿಲ್ಲ? ಆಗ ಅವರು ತಮ್ಮ ಮಗಳ ಕಡೆ ನೋಡಿದರು. ಸಹನಾ ಎಲ್ಲರ ದೃಷ್ಟಿ ತಪ್ಪಿಸಿ ಆ ಕಡೆ ಈ ಕಡೆ ನೋಡುತ್ತಿದ್ದಳು. ಆಗ ಅನಂತ್ ಹೇಳಿದನು, ಸರಿ, ಅವಳು ಹೇಳದಿದ್ದರೆ ನಾನೇ ಹೇಳುತ್ತೇನೆ. ನಿಮ್ಮ ಮಗಳ ಕಣ್ಣಿಗೆ ಮೊದಲಿನಿಂದಲೂ ನನ್ನ ಅಮ್ಮ ಮುಳ್ಳಾಗಿ ಕಾಣುತ್ತಿದ್ದರು. ಇಷ್ಟು ಸಮಯದವರೆಗೆ ನಾನು ನನ್ನ ಅಮ್ಮನಿಂದ ದೂರವಿರಲು ಕಾರಣ ನಿಮ್ಮ ಮಗಳು. ಈಗ ನನ್ನ ಅಮ್ಮನ ವೃದ್ಧಾಪ್ಯದ ಕಾಲದಲ್ಲಿ ಅವರನ್ನು ಮನೆಗೆ ಕರೆದುಕೊಂಡು ಬಂದರೆ ನಿಮ್ಮ ಮಗಳು ಎಂತಹ ಷಡ್ಯಂತ್ರ ಮಾಡಿದಳೆಂದರೆ ಇದಕ್ಕೆ ನಾನಲ್ಲ, ಆ ದೇವರು ಕೂಡ ಕ್ಷಮಿಸುವುದಿಲ್ಲ. ಹೀಗೆ ಹೇಳುತ್ತಾ ಅನಂತ್ ಅತ್ತೆಗೆ ತನ್ನ ಅಮ್ಮ ಬರೆದ ಪತ್ರ ತೋರಿಸಿದನು. ಈ ಪತ್ರವನ್ನು ನನ್ನ ಅಮ್ಮ ಕೊನೆಯ ಕ್ಷಣದಲ್ಲಿ ನನಗೆ ಬರೆದಿದ್ದಾರೆ.
ಇದರಲ್ಲಿ ಅವರು ತಮ್ಮ ಮನಸ್ಸಿನ ಒಂದೊಂದು ಮಾತನ್ನು ಹೇಳಿದ್ದಾರೆ. ಇದರಲ್ಲಿ ಬರೆದಿದ್ದಾರೆ, ಪ್ರೀತಿಯ ಮಗ ಅನಂತ್, ನೀನು ಸದಾ ಸುಖವಾಗಿರು. ನಾನು ಬದುಕಿರುವಾಗ ನೀನು ನನ್ನ ಒಂದೇ ಒಂದು ಮಾತನ್ನು ಕೇಳಲಿಲ್ಲ. ಆದರೆ ನನಗೆ ನಂಬಿಕೆ ಇದೆ, ನನ್ನ ಮರಣದ ನಂತರ ಈ ಪತ್ರವನ್ನು ಓದಿದ ಮೇಲೆ ನಿನಗೆ ನನ್ನ ಮಾತಿನ ಮೇಲೆ ವಿಶ್ವಾಸ ಬರುತ್ತದೆ. ನಿಮ್ಮ ಮನೆಗೆ ಬಂದಾಗಿನಿಂದ ನಿನ್ನ ಹೆಂಡತಿ ನನ್ನ ಜೊತೆಗೆ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ಮಾತನಾಡುವುದು ದೂರ, ಅವಳು ನಾನು ಬಂದಾಗಿನಿಂದಲೂ ಬೈಯಲು ಶುರು ಮಾಡಿದ್ದಳು. ಆ ದಿನ ನಾನು ಕೆಲಸದಾಕೆಗೆ ಹಣ ಕೊಡಲು ನಿನ್ನಿಂದ ಹಣ ಕೇಳಿದೆ. ಆದರೆ ನೀನು ಆ ಜವಾಬ್ದಾರಿಯನ್ನು ನಿನ್ನ ಹೆಂಡತಿಗೆ ಒಪ್ಪಿಸಿ ಆಫೀಸಿಗೆ ಹೊರಟು ಹೋದೆ. ಆಗ ನಿನ್ನ ಹೆಂಡತಿ ನನಗೆ ಗದರಿಸಿದ್ದನ್ನು ನಾನು ವರ್ಣಿಸಲು ಸಾಧ್ಯವಿಲ್ಲ. ಆದರೆ ನನಗೆ ಒಬ್ಬಳು ಅಸಹಾಯಕ ವಿಧವೆ ಅಮ್ಮನ ಮೇಲೆ ದಯೆ ಬಂದಿತ್ತು. ಹೀಗಾಗಿ ನಾನು ಅವಳಿಗೆ ನನ್ನ ಚಿನ್ನದ ಉಂಗುರ ನೀಡಿದೆ. ಅದನ್ನು ಮಾರಾಟ ಮಾಡಿ ಮಗನಿಗೆ ಚಿಕಿತ್ಸೆ ಕೊಡಿಸಲು ಹೇಳಿದೆ. ಆದರೆ ಅವಳು ಎಂತಹ ಸ್ವಾಭಿಮಾನಿ ಮಹಿಳೆ ಎಂದರೆ ಅವಳು ನನ್ನ ಹಣವನ್ನು ವಾಪಸ್ ಕೊಡಲು ಹಗಲು ರಾತ್ರಿ ಕಷ್ಟಪಟ್ಟು ದುಡಿದು ಹಣವನ್ನು ಕೂಡಿಡುತ್ತಿದ್ದಳು. ಹಾಗೆ ಅವಳಿಗೆ ನೀವು ನನ್ನನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಿರುವ ವಿಷಯ ಗೊತ್ತಾಗಿ ಅವಳು ನನ್ನ ಹಣವನ್ನು ಕೊಡಲು ಇಲ್ಲಿಗೆ ಬರುತ್ತಿದ್ದಳು. ಹಾಗೆ ಅವಳು ನನ್ನನ್ನು ಅವಳ ಜೊತೆ ಕರೆದುಕೊಂಡು ಹೋಗಲು ಇಷ್ಟಪಡುತ್ತಿದ್ದಳು. ಆದರೆ ನಾನು ಒಪ್ಪಿಕೊಳ್ಳಲಿಲ್ಲ. ನನ್ನ ಮಗ ಒಂದಲ್ಲ ಒಂದು ದಿನ ನನ್ನನ್ನು ಕರೆದುಕೊಂಡು ಹೋಗಲು ಬಂದೇ ಬರುತ್ತಾನೆ ಎಂದು ಹೇಳಿದೆ. ಮಗ, ನಿನ್ನ ಹಣ ಕಾಣೆಯಾಗುವ ಮೊದಲ ದಿನ ನೀನು ಆಫೀಸಿಗೆ ಹೋದ ನಂತರ ನಿನ್ನ ಹೆಂಡತಿ ನನ್ನ ಕೋಣೆಗೆ ಬಂದು ಹೇಳಿದಳು, ಅಮ್ಮ, ನೀವು ಹೀಗೆ ಕೋಣೆಯಲ್ಲಿ ಒಂದೇ ಕಡೆ ಕುಳಿತರೆ ನಿಮ್ಮ ಮೂಳೆ ಹಿಡಿದುಕೊಳ್ಳುತ್ತದೆ, ಸ್ವಲ್ಪ ನಡೆದಾಡುತ್ತಾ ಇರಬೇಕು ಎಂದು. ಹೀಗೆ ಹೇಳಿ ಅವಳು ನನ್ನನ್ನು ಸಂಗೀತಾಳ ಜೊತೆ ಪಾರ್ಕ್ಗೆ ತಿರುಗಾಡಲು ಕಳುಹಿಸಿದಳು. ಆದರೆ ನಾನು ಇದನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಯಾವ ಸೊಸೆ ನನ್ನ ಜೊತೆ ಮಾತನಾಡಲು ಕೂಡ ಇಷ್ಟಪಡುತ್ತಿರಲಿಲ್ಲವೋ ಅವಳು ಇಂದು ಯಾಕೆ ನನ್ನ ಬಗ್ಗೆ ಇಷ್ಟು ಕಾಳಜಿ ತೋರಿಸುತ್ತಿದ್ದಾಳೆ ಎಂದು, ಮತ್ತು ನನ್ನ ಜೊತೆ ಯಾಕೆ ಇಷ್ಟು ಸಿಹಿಯಾಗಿ ಮಾತನಾಡುತ್ತಿದ್ದಾಳೆ, ನನಗೆ ಇದು ಗೊತ್ತೇ ಆಗಲಿಲ್ಲ. ನಾನು ಹೋದ ನಂತರ ನನ್ನ ಸೊಸೆ ನನ್ನ ಹಿಂದೆ ಈ ರೀತಿ ತಂತ್ರ ರೂಪಿಸುತ್ತಾಳೆ ಎಂದು ನನಗೆ ಗೊತ್ತಿರಲಿಲ್ಲ. ನಮ್ಮನ್ನು ಹೊರಗೆ ಕಳುಹಿಸಿ ನನ್ನ ಟ್ರಂಕಲ್ಲಿ ನಿನ್ನ ಹಣವನ್ನು ಬಚ್ಚಿಟ್ಟು ನನ್ನ ಮತ್ತು ಕೆಲಸದಾಕೆಯ ಮೇಲೆ ಕಳ್ಳತನದ ಆರೋಪವನ್ನು ಹೊರಿಸಿದಳು. ಪತ್ರ ಓದುತ್ತಾ ಓದುತ್ತಾ ಅನಂತ್ ಗದ್ಗದಿತನಾದನು. ಅತ್ತೆ, ನನಗೆ ಗೊತ್ತಿತ್ತು ನಿಮ್ಮ ಮಗಳು ನನ್ನ ಅಮ್ಮನನ್ನು ಇಷ್ಟಪಡುವುದಿಲ್ಲ ಎಂದು. ಆದರೆ ಅವರಿಂದ ಬಿಡುಗಡೆ ಪಡೆಯಲು ಇಂತಹ ನೀಚ ಕೆಲಸಕ್ಕೆ ಇಳಿಯುತ್ತಾಳೆ ಎಂದು ನಾನು ಅಂದುಕೊಂಡಿರಲಿಲ್ಲ. ಸಹನಾಳ ಅಮ್ಮ ಹೇಳಿದಳು, ಇಲ್ಲ, ನನ್ನ ಮಗಳು ಹೀಗೆ ಮಾಡುವುದಿಲ್ಲ. ಆಗ ಅನಂತ್ ಹೇಳಿದನು, ಅತ್ತೆ, ಇದು ಖಂಡಿತವಾಗಿಯೂ ಸತ್ಯವಾದದ್ದು. ಇದು ಆ ದಿನದ ವಿಷಯ. ನೀವು ಆ ದಿನ ನಿಮ್ಮ ಮಗಳಿಗೆ ಚಿನ್ನದ ಸರ ಕೊಟ್ಟಿದ್ರಾ? ಚಿನ್ನದ ಸರದ ವಿಷಯ ಕೇಳಿದ ಸಹನಾಳ ಅಮ್ಮ ಹೇಳಿದರು, ಇಲ್ಲ ಮಗ, ನಾನು ಸಹನಾಳಿಗೆ ಯಾವುದೇ ಚಿನ್ನದ ಸರ ಕೊಟ್ಟಿಲ್ಲ. ಅನಂತ್ ಹೇಳಿದ, ಸರಿ ಹಾಗಿದ್ದರೆ ನಿಮ್ಮ ಮಗಳನ್ನೇ ಕೇಳಿ. ಆ ದಿನ ನನಗೆ ನೀವು ಕೊಟ್ಟಿರುವ ಚಿನ್ನದ ಸರ ತೋರಿಸುತ್ತಾ ಹೇಳಿದಳು, ಇದು ನನಗೆ ನನ್ನ ಅಮ್ಮ ಕೊಟ್ಟಿರುವುದು ಎಂದು. ಅನಂತನ ಮಾತು ಕೇಳುತ್ತಿದ್ದಂತೆ ಸಹನಾ ಬೆವರಿ ಹೋದಳು. ನಂತರ ಅನಂತ್ ಹೇಳಿದನು, ನಿಜ ಹೇಳು ಸಹನಾ, ನೀನು ಅದೇ ಕಳೆದು ಹೋದ ಒಂದು ಲಕ್ಷ ರೂಪಾಯಿಯಿಂದ ಚಿನ್ನದ ಸರ ಖರೀದಿಸಿದ್ದೀಯಲ್ಲವೇ? ಇದನ್ನು ಕೇಳಿದ ಸಹನಾಳ ಅಣ್ಣ ಅತ್ತಿಗೆ ಆಶ್ಚರ್ಯದಿಂದ ಅವಳನ್ನೇ ನೋಡುತ್ತಿದ್ದರು. ಎಲ್ಲರ ದೃಷ್ಟಿ ಸಹನಾಳ ಮೇಲೆ ಇತ್ತು. ಆದರೆ ಸಹನಾ ತಲೆ ತಗ್ಗಿಸಿ ನಿಂತಿದ್ದಳು. ಆಗ ಸಹನಾಳ ಅಮ್ಮ ಮುಂದೆ ಬಂದು ಕೋಪದಿಂದ ಸಹನಾಳ ಕೆನ್ನೆಗೆ ಎರಡು ಜೋರಾಗಿ ಹೊಡೆದರು. ಅನಂತ್ ಹೇಳಿದನು, ನಾನೇ ಮೂರ್ಖ, ಅಮ್ಮನ ಒಂದು ಮಾತನ್ನು ಕೇಳಲಿಲ್ಲ. ನಾನು ನಿನ್ನ ಪ್ರೀತಿಯಲ್ಲಿ ಎಷ್ಟು ಕುರುಡನಾಗಿ ಹೋಗಿದ್ದೇನೆಂದರೆ ನನಗೆ ಬೇರೆ ಏನೂ ಕಾಣಿಸಲಿಲ್ಲ. ನಾನು ಇಷ್ಟನ್ನು ಯೋಚನೆ ಮಾಡಲಿಲ್ಲ. ಅಮ್ಮನ ಎರಡು ಟ್ರಂಕ್ ಇತ್ತು. ಆದರೆ ನಿನಗೆ ಅಮ್ಮ ಇದೇ ಟ್ರಂಕಲ್ಲಿ ಹಣ ಇಟ್ಟಿದ್ದಾರೆ ಎನ್ನುವುದು ಹೇಗೆ ಗೊತ್ತಾಯಿತು? ಮತ್ತು ಟ್ರಂಕಲ್ಲಿಯೇ ಹಣ ಇಟ್ಟಿದ್ದಾರೆ ಎಂದು ನೀನು ಹೇಗೆ ಅಮ್ಮನ ಕೋಣೆಗೆ ಬರುತ್ತಿದ್ದಂತೆ ಟ್ರಂಕ್ನಿಂದ ಹಣ ಹೊರತೆಗೆದೆ? ಅನಂತ್ ಪತ್ರ ಓದುವುದನ್ನು ಮುಂದುವರಿಸಿ ಹೇಳಿದನು, ಅಮ್ಮನ ಕೊನೆಯ ಇಚ್ಛೆ ಊರಿನಲ್ಲಿರುವ ಅವರ ಮನೆ ಕೆಲಸದಾಕೆ ಹೆಸರಿಗೆ ಮಾಡಲು ತಿಳಿಸಿದ್ದಾರೆ. ಏಕೆಂದರೆ ಅವಳು ನನ್ನ ಅಂತಿಮ ದಿನಗಳಲ್ಲಿ ನನ್ನ ಸೇವೆ ಮಾಡಿದ್ದಾಳೆ. ನಾನು ಅವಳ ಋಣವನ್ನು ತೀರಿಸಬೇಕು ಎಂದು ಕೊನೆಯಲ್ಲಿ ಬರೆದಿದ್ದಾರೆ. ಈ ಪತ್ರ ಬರೆಯುವ ಉದ್ದೇಶ ಯಾರನ್ನೂ ತಪ್ಪಿತಸ್ಥರೆಂದು ಸಾಬೀತು ಮಾಡುವುದಲ್ಲ, ತಾನು ನಿರಪರಾಧಿ ಎಂದು ಸಾಬೀತುಪಡಿಸುವುದು. ಮತ್ತು ಅವರು ಬಯಸುತ್ತಿದ್ದಾರೆ ನಾನು ಖುಷಿಯಾಗಿ ನನ್ನ ಕುಟುಂಬದೊಂದಿಗೆ ಬದುಕಬೇಕು. ಆಗ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಇದನ್ನು ಓದುತ್ತಾ ಓದುತ್ತಾ ಅನಂತ್ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದನು. ಅವನು ನೆಲದ ಮೇಲೆ ಕುಳಿತುಕೊಳ್ಳುತ್ತಾ ಹೀಗೆ ಹೇಳಿದನು, ನಾನು ಅಮ್ಮನನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಬರದಿದ್ದರೆ ನನ್ನ ಅಮ್ಮ ನನ್ನ ಜೊತೆಗೇ ಇರುತ್ತಿದ್ದರು. ನಾನು ಒಂದೇ ಒಂದು ಸಲ ಅವರ ಮಾತನ್ನು ನಂಬಬೇಕಿತ್ತು. ಅವನು ಹೀಗೆ ಅಳುತ್ತಿರುವುದನ್ನು ನೋಡಿ ಸಹನಾಳ ಅಮ್ಮನ ಕಣ್ಣಿನಲ್ಲಿ ನೀರು ಬಂದಿತು. ಅವರು ಅಳುತ್ತಾ ಹೇಳಿದರು, ಇಂತಹ ಮಗಳು ಹುಟ್ಟುವುದಕ್ಕಿಂತ ನನಗೆ ಮಗಳು ಹುಟ್ಟದಿದ್ದರೆ ಚೆನ್ನಾಗಿತ್ತು. ಆಗ ಅವಳ ಅಣ್ಣ ಹೇಳಿದನು, ಇಂತಹ ಕೆಟ್ಟ ಕೆಲಸ ಮಾಡುವ ಮೊದಲು ನೀನು ಒಮ್ಮೆ ಕೂಡ ಯೋಚನೆ ಮಾಡಲಿಲ್ಲವೇ? ಒಂದು ವೇಳೆ ನಾನು ನಿನ್ನ ಅಮ್ಮನೊಂದಿಗೆ ಹೀಗೆ ನಡೆದುಕೊಂಡರೆ ನಿನಗೆ ಹೇಗೆ ಅನಿಸುತ್ತಿತ್ತು? ಒಂದು ಕಡೆ ನಿನ್ನ ಅತ್ತೆ ಬಡವರಿಗೆ ಸಹಾಯ ಮಾಡಲು ತಮ್ಮ ಚಿನ್ನದ ಉಂಗುರ ಕೊಟ್ಟರು. ಇನ್ನೊಂದು ಕಡೆ ನೀನು ಒಂದು ಚಿನ್ನದ ಸರ ಖರೀದಿಸಲು ಮತ್ತು ನಿನ್ನ ಅತ್ತೆಯಿಂದ ಬಿಡುಗಡೆ ಪಡೆಯಲು ಇಂಥ ನೀಚ ಕೆಲಸ ಮಾಡಿದೆ. ನಂತರ ಅನಂತನಿಗೆ ಧೈರ್ಯ ಹೇಳುತ್ತಾ ಅವನ ಅತ್ತೆ ಹೇಳಿದರು, ಮಗ, ನಿನ್ನ ಜೀವನದಲ್ಲಿ ಏನು ನಡೆಯಿತು ಎಂದು ನನಗೆ ಅರ್ಥವಾಗುತ್ತಿದೆ. ಮತ್ತು ನಿಮ್ಮ ಅಮ್ಮನ ಜೀವನದಲ್ಲಿ ನಡೆದಿರುವುದನ್ನು ಮರೆಯುವುದು ಖಂಡಿತವಾಗಿಯೂ ನಿನಗೆ ಸುಲಭವಾಗಿಲ್ಲ. ಆದರೆ ನಾನು ನಿನ್ನಲ್ಲಿ ವಿನಂತಿಸಿಕೊಳ್ಳುತ್ತೇನೆ, ನನ್ನ ಮಗಳಿಗೆ ಇನ್ನೊಂದು ಅವಕಾಶ ಕೊಡು. ಹಾಗೂ ನಿನ್ನ ಅಮ್ಮನ ಕೊನೆ ಆಸೆ ಕೂಡ ಇದೇ ಆಗಿದೆ, ನೀನು ನಿನ್ನ ಹೆಂಡತಿ ಮಕ್ಕಳೊಂದಿಗೆ ಚೆನ್ನಾಗಿರಬೇಕು. ಇಂದು ಸಹನಾ ಪಶ್ಚಾತ್ತಾಪ ಪಡುತ್ತಿದ್ದಳು. ಯಾಕೆ ನಾನು ನನ್ನ ಕುಟುಂಬದ ಸಂತೋಷಕ್ಕೆ ಬೆಂಕಿ ಇಟ್ಟೆ? ಯಾಕೆ ನನ್ನ ಅತ್ತೆಯೊಂದಿಗೆ ಇಷ್ಟು ಕೆಟ್ಟದಾಗಿ ವ್ಯವಹರಿಸಿದೆ? ಇದಕ್ಕಾಗಿ ನಾನು ಇಂತಹ ದುಃಖವನ್ನು ಅನುಭವಿಸಬೇಕಾಯಿತು. ಅಂತಿಮ ಸಮಯದಲ್ಲಿ ಸಂಗೀತ ಅಮ್ಮನ ಸೇವೆ ಮಾಡಿ ಉಪಕಾರ ಮಾಡಿದಳು. ಇದನ್ನು ತಿಳಿದ ಅನಂತ್ ತಮ್ಮ ಊರಿನಲ್ಲಿರುವ ಮನೆಯನ್ನು ಅಮ್ಮನ ಆಸೆಯಂತೆ ಸಂಗೀತಾಳ ಹೆಸರಿಗೆ ಮಾಡಿಸಿದನು. ಅಮ್ಮನ ಕೊನೆಯ ಆಸೆಯಂತೆ ಸಹನಾಳನ್ನು ಮನೆಯಲ್ಲಿ ಇರಿಸಿಕೊಂಡನು. ಆದರೆ ಎಂದಿಗೂ ಅವಳನ್ನು ಕ್ಷಮಿಸಲಿಲ್ಲ. ಸಹನಾ ಎಷ್ಟೇ ಪ್ರಯತ್ನ ಪಟ್ಟರೂ ಅನಂತನ ಮನಸ್ಸಿನಲ್ಲಿ ಪುನಃ ಸ್ಥಾನ ಪಡೆಯಲು ಸಾಧ್ಯವಾಗಲಿಲ್ಲ. ವೀಕ್ಷಕರೇ, ನಮ್ಮ ಈ ಕತೆ ನಿಮಗೆ ಹೇಗೆ ಅನಿಸಿತು? ನಮ್ಮ ಕತೆ ನಿಮಗೆ ಇಷ್ಟವಾದರೆ ಅವಶ್ಯವಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಹೊಸ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು.